ನಮಸ್ಕಾರ, ಓಂ ವ್ಯಾಸ ಚಾನಲ್ಗೆ ತಮಗೆ ಆದರದ ಸ್ವಾಗತ. ಇಂದು ನಾನು ಮತ್ತೊಂದು ಕಥೆಯನ್ನು ಹೇಳುತ್ತೇನೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ. ಅವರ ಬಗ್ಗೆ ಹೇಳಲು ನಮಗೆ ಯೋಗ್ಯತೆ ಇಲ್ಲವಾದರೂ ತಮಗೆಲ್ಲರಿಗೂ ತಿಳಿ ಹೇಳುತ್ತೇನೆ. ಸಣ್ಣ ಮಕ್ಕಳಾಗಲಿ, ವಯಸ್ಕರಾಗಲಿ, ಸಣ್ಣ ಹುಡುಗರಾಗಲಿ, ಪ್ರತಿಯೊಬ್ಬರು ಈ ಶ್ರೀರಾಯರ ಆಶೀರ್ವಾದವನ್ನು ಪಡೆಯಲಿ ಎನ್ನುವುದೇ ಈ ನಮ್ಮ ಚಾನಲಿನ ಆಕಾಂಕ್ಷೆ. ದಯವಿಟ್ಟು ನೀವು ನೋಡುವಂತಹ ಎಲ್ಲ ವ್ಯಕ್ತಿಗಳಿಗೂ ಒಳ್ಳೆಯದಾಗಲಿ, ಸನ್ಮಂಗಳು ಉಂಟು ಮಾಡಲಿ ಅಂತ ಹೇಳಿ ಇನ್ನೊಂದು ಸಣ್ಣ ಉಪಕಥೆಯನ್ನು ಹೇಳುತ್ತೇನೆ. ಒಮ್ಮೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕಾಡಿನಲ್ಲಿ ತಮ್ಮ ತ ಪರ್ಯಾಯವನ್ನು ಮಾಡಿ ಬರುತ್ತಿರುತ್ತಾರೆ. ಸ್ವಾಮಿಗಳು ಬರುತ್ತಿರುವಾಗ ಒಬ್ಬ ಒಬ್ಬ ಓರ್ವ ವ್ಯಕ್ತಿ ಇರುತ್ತಾನೆ. ಅವನು ಏನಂತ ಹೇಳುತ್ತಾನೆ, ಏನು ಮಾಡುತ್ತಿದ್ದೀಯಾ ಅಂತ ಕೇಳಿದಾಗ, ನಾನು ಹಸು ಮತ್ತು ಕುರಿಯನ್ನು ಮೇಯಿಸುತ್ತೇನೆ ಅಂತ ಹೇಳುತ್ತಾನೆ. ಎಲ್ಲವೋ ಹುಡುಗ, ನೀನು ಬ್ರಾಹ್ಮಣನಾಗಿ ನಿನಗೆ ಮುಂಜೀವಾಗಿದೆ, ಜನವಾರವೂ ಕಾಣುತ್ತಿದೆ, ನೀನು ಯಾಕೆ ವಿದ್ಯಾದಾನ ಮಾಡಲಿಲ್ಲ, ವಿದ್ಯಾರ್ಜನೆ ಮಾಡಲಿಲ್ಲ? ಇಲ್ಲಿ ಕುಳಿತು ನೀನು ಕುರಿ ಮೇಯಿಸುವ, ಹಸು ಮೇಯಿಸುವ ಕೆಲಸಕ್ಕೆ ನೀನು ಏಕಿದ್ದಿ ಅಂತ ಕೇಳಿದಾಗ, ನಮ್ಮ ಮನೆಯಲ್ಲಿ ಎಲ್ಲರೂ ನನ್ನ ಪೆದ್ದ ಅಂತಾರೆ, ಹೆಡ್ಡ ಅಂತಾರೆ, ನನ್ನ ಹುಚ್ಚ ಅಂತಾರೆ, ಹಾಗಾಗಿ ನನಗೆ ವಿದ್ಯೆ ಬರ್ತಾನೇ ಇಲ್ಲ ಅಂತ ಹೇಳಿದಾಗ, ನಾರಾಯಣ ಎಂದು ರಾಯರು ಉದ್ಗಾರ ಮಾಡಿ, ನಿನಗೆ ಯಾವಾಗಲಾದರೂ ಕಷ್ಟವಾದರೆ ರಾಘವೇಂದ್ರ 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 ಎಂದು ಮೂರು ಬಾರಿ ನೀನು ನನ್ನನ್ನು ಜ್ಞಾಪಿಸಿಕೊ, ನೀನು ಜ್ಞಾಪಿಸಿಕೊಂಡ ಕೂಡಲೇ ನಾನು ನಿನಗೆ ಒಳ್ಳೆಯದನ್ನು ಮಾಡುತ್ತೇನೆ ಎಂದಾಗ ಈ ಪೆದ್ದನಿಗೆ ಅರ್ಥವಾಗುವುದಿಲ್ಲ, ಅದು ಮಹಾಶ್ರೀ ರಾಘವೇಂದ್ರ ಸ್ವಾಮಿಗಳೇ ತಮಗೆ ಆಶೀರ್ವಾದ ಮಾಡಿದ್ದಾರೆ ಎಂದು. ಹೌದಾ, ನಾನು ನಿಮ್ಮನ್ನು ನಂಬೋದಾ, ಹಾಗಾಗತ್ತಾ ಅಂತ ಕೇಳಿ ತನ್ನ ಸ್ವಯಂ ಕೃತ್ಯವನ್ನು ಮಾಡುತ್ತಿರುತ್ತಾನೆ. ಹೀಗೆ ಮಾಡುತ್ತಿರುವಂತಹ ಈ ವ್ಯಕ್ತಿಗೆ ಆಗ ರಾಯರು ಹೊರಟ ಕೂಡಲೇ ಕುದುರೆಯ ಸದ್ದು ಕೇಳಿಸುತ್ತದೆ. ಸಪ್ಪಳ ಸಪ್ಪಳ ವಿಶೇಷವಾಗಿ ಜೋರಾಗಿ ಕೇಳಿಸಿದಾಗ ಯಾರೋ ಮಹಾರಾಜರು, ಮುಸ್ಲಿಂ ದೊರೆ ಒಬ್ಬ ಬರುತ್ತಿರುತ್ತಾನೆ. ಆತ ಬಂದು, ಏಯ್ ಯಾರೋ ನೀನು, ಬಾರೋ ಇಲ್ಲಿ ಎಂದು ಈ ಪೆದ್ದನನ್ನು ಕರೆಯುತ್ತಾರೆ. ಪೆದ್ದನನ್ನು ಕರೆದ ಕೂಡಲೇ, ಆ ನಾನು ತಿಮ್ಮ ಅಂತ ಪ್ರಭು, ಏನು ಮಾಡ್ತಿದ್ದೀಯಾ? ಹಸು ಕುಸ್ ಕುರಿ ಮೇಯಿಸ್ತಾ ಇದ್ದೀನಿ. ಸುಳ್ಳು ಬೊಗಳಬೇಡ, ತಗೋ ಇದನ್ನ ಅಂತ ಒಂದು ಓಲೆಯನ್ನು ಬಿಸಾಡುತ್ತಾನೆ. ಓಲೆಯನ್ನು ಬಿಸಾಟ ಕೂಡಲೇ ಓಲೆ ತೆಗೆದು ನೋಡಿದರೆ ಇವನಿಗೆ ಓದು ಬರಹ ಬರದ ಕಾರಣ ಏನಿದೆ ಅಂತ ತಲೆಬುಡ ಅರ್ಥವಾಗುವುದಿಲ್ಲ ಅವನಿಗೆ. ಆಗ ಅವನು ಯೋಚಿಸುತ್ತಾನೆ, ನಾನು ಇದನ್ನು ಓದಿ ಹೇಳಲಿಲ್ಲ ಅಂದರೆ ಏನು ಮಾಡುವುದು ಅಂತ. ಆಗ ಆ ಮುಸ್ಲಿಂ ದೊರೆ ಹೇಳುತ್ತಾನೆ, ನೀನು ಆ ಓಲೆಯಲ್ಲಿ ಏನು ಬರೆದಿದೆ ಅಂತ ಓದಿ ಹೇಳಬೇಕು, ಸುಳ್ಳು ಬೊಗಳಬೇಡ, ನೀನು ಬ್ರಾಹ್ಮಣ, ಬ್ರಾಹ್ಮಣನಿಗೆ ವಿದ್ಯೆ ಇಲ್ಲ ಅಂದರೆ ನಾನು ನಂಬುವುದಿಲ್ಲ, ಹ್ಞೂ ಓದಿ ಹೇಳು ಅಂತ ಕಠಿಣ ಸ್ವರದಿಂದ ಹೇಳುತ್ತಾನೆ. ಆಗ ಆಗ ತಾನೇ ಬಂದ ಗುರುಗಳ ಜ್ಞಾನೋದಯವಾಗುತ್ತದೆ ಇವನಿಗೆ. ರಾಘವೇಂದ್ರ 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 ಎಂದು ಮೂರು ಬಾರಿ ಗುರುಗಳು ಹೇಳಿದ ಹಾಗೆ ಪಠನೆ ಮಾಡುತ್ತಾನೆ. ಪಠನೆ ಮಾಡಿದ ಕೂಡಲೇ ಅವನಿಗೆ ತಿಳಿಯದೇ ಪತ್ರದಲ್ಲಿ, ಓ ಮಹಾರಾಜ, ನಿನಗೆ ಒಂದು ಸಿಹಿ ಸುದ್ದಿ. ಅವನಿಗೆ ಅಕ್ಷರ ಕಾಣುತ್ತದೆ, ನಾಲಿಗೆ ಹೊರಳುತ್ತದೆ, ಕಣ್ಣುಗಳಲ್ಲಿ ಹೊಳಪು ಮೂಡುತ್ತದೆ. ಅದರಲ್ಲಿ ನೋಡಿ, ಏ ಮಹಾರಾಜ, ನಿನಗೆ ಒಂದು ಒಳ್ಳೆಯ ಸುದ್ದಿ, ಮಹಾರಾಣಿಯು ಅರಮನೆಯಲ್ಲಿ ಗಂಡು ಮಗುವಿಗೆ ಜನನವಿತ್ತಿದ್ದಾಳೆ. ನೀನು ಯಾವ ಓರ್ವ ಶತ್ರುವನ್ನು ಕಾಣುತ್ತಿದ್ದೆಯೋ ಆ ಶತ್ರುವನ್ನು ನಿನ್ನ ಸೇನೆಯು ಸಂಹಾರ ಮಾಡಿದೆ. ಮನೆಯಲ್ಲಿ ಎಲ್ಲ ಬೊಕ್ಕಸ ಬೊಕ್ಕಸ ತುಂಬಿ ತುಳುಕುತ್ತಿದೆ. ಚಿನ್ನ ವಜ್ರ ವೈಡೂರ್ಯ ಎಲ್ಲ ಬಂದು ಸೇರಿದೆ. ಬಹಳ ವಿಶೇಷವಾದ ಸುದ್ದಿ. ನೀನು ಈ ಕೂಡಲೇ ಮನೆಗೆ ತೆರ ಅರಮನೆಗೆ ತೆರಳಬೇಕೆಂದು ಮಹಾರಾಣಿ ಅಪ್ಪಣೆ ಕಳಿಸಿದ್ದಾಳೆ ಅಂತ ಹೇಳಿದ ಕೂಡಲೇ ಮಹಾರಾಜನಿಗೆ ಬಹಳ ಸಂತೋಷವಾಗುತ್ತದೆ. ಮತ್ತೆ ಇವನು ಓದಲಾಗಲ್ಲ ಅಂದ, ಇವನು ಹೆದರಿದ್ದಾನೆ. ಆದರೆ ಇವನನ್ನು ನಾನು ಬಳಸಿಕೊಂಡರೆ ನನಗೆ ಬುದ್ಧಿ ಪತ್ರ ಬರೆಯಲು ಉಪಯೋಗವಾಗುತ್ತದೆ. ಆ ಕಾಲದಲ್ಲಿ ಎಲ್ಲರೂ ಮಂತ್ರಿವರ್ಗವನ್ನು ವಿದ್ಯೆ ತಿಳಿದಿರುವಂಥ ಬ್ರಾಹ್ಮಣನನ್ನೇ ಇರಿಸಿಕೊಂಡಿದ್ದರು. ಆದರೆ ಇವನೋ ಮುಸ್ಲಿಂ ದೊರೆ. ಇವನು ಮನೆಗೆ ಬಂದು ನಿಮ್ಮ ಮಗನನ್ನು ನಾನು ನನ್ನ ಆಸ್ಥಾನದಲ್ಲಿ ಮಂತ್ರಿಯನ್ನಾಗಿ ಮಾಡಿಕೊಳ್ಳುತ್ತೇನೆ ಅಂತ ಕರೆದೊಯ್ದುತ್ತಾನೆ. ಕರೆದು ಒಯ್ದ ಕೂಡಲೇ ಸಂತೋಷವಾಗಿ ಕಳಿಸಿಕೊಡುತ್ತಾರೆ. ಇವನು ತುಂಬ ಬುದ್ಧಿವಂತನಾದ ಜ್ಞಾನನಾದ ಮಂತ್ರಿಯಾಗಿ ಆ ಮುಸ್ಲಿಂ ಮಹಾರಾಜನ ಬಳಿ ತಾನು ನಡೆಸುತ್ತಿರುತ್ತಾನೆ, ಕೆಲಸ ಮಾಡುತ್ತಿರುತ್ತಾನೆ. ಹೀಗೆ ಅವನಿಗೆ ಅಷ್ಟೈಶ್ವರ್ಯಗಳನ್ನು ಸಿದ್ಧಿಗಳನ್ನು ಕೊಟ್ಟ ರಾಯರು ಬರೀ ಮೂರು ಬಾರಿ ಅವನು ರಾಘವೇಂದ್ರ ಎಂದ ಕೂ ಹೇಳಿದ ಕೂಡಲೇ ಅವನಿಗೆ ಜನ್ಮ ಪಾವನವಾಯಿತು. ಅನ್ನ ಸಿಕ್ಕಿತು, ನೀರು ಸಿಕ್ಕಿತು, ವಿದ್ಯೆ ಸಿಕ್ಕಿತು, ದಾನ ಸಿಕ್ಕಿತು. ಸಾಧ್ಯವಾಗಲಿಲ್ಲ, ಸಾಧ್ಯವಾದ ಯಾವಾಗ ಯಾವಾಗ ಸಾಧ್ಯವಾಗುತ್ತದೋ ಅವಾಗೆಲ್ಲ ರಾಘವೇಂದ್ರ ಅಂತ ಹೇಳಿದರೆ ಆ ತಂದೆ ಆ ಸ್ಥಳದಲ್ಲಿ ಬರುತ್ತಾನೆ. ಇದೇ ಸತ್ಸಂಗ. ಹೀಗೆ ಹೇಳುತ್ತಲೇ ಇದ್ದಾಗ ಒಮ್ಮೆ ಈ ಮುಸ್ಲಿಂ ಮಹಾರಾಜನಿಗೆ ಒಂದು ಆಶ್ಚರ್ಯಕರವಾದ ಘಟನೆ ನಡೆಯುತ್ತದೆ. ರಾಘವೇಂದ್ರ ಸ್ವಾಮಿಗಳು ಆ ಊರಿಗೆ ಬರುತ್ತಿದ್ದಾರೆ ಎಂದು ತಿಳಿದು ತಿಳಿದುಕೊಂಡ ಮಂತ್ರಿಯು, ಆಹಾ, ನನಗೆ ಅನ್ನವನ್ನು ನೀಡಿದ ರಾಘವೇಂದ್ರ ಗುರುಗಳು ಇಲ್ಲಿಗೆ ಬರುತ್ತಿದ್ದಾರೆ ಅಂತ ಹೇಳಿ ಮಹಾರಾಜನ ಬಳಿಗೆ ಹೋಗಿ, ಮಹಾರಾಜ, ಸಲಾಂ ಮಹಾರಾಜ, ನನಗೆ ಒಂದು ನಿಮ್ಮಿಂದ ಸಹಾಯವಾಗಬೇಕು. ಏನೆಂದರೆ ನಮ್ಮ ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಿಂದ ಬರುತ್ತಿದ್ದಾರೆ. ನಾನು ನಮ್ಮ ಅರಮನೆಯಲ್ಲಿ ಕರೆದು ಅವರಿಗೆ ಪಾದಪೂಜೆಯನ್ನು ಮಾಡುತ್ತೇನೆ. ನೀನು ಆಶೀರ್ವದಿಸಿದರೆ ನಾನು ಅವರಿಗೆ ಪಾದಪೂಜೆಯನ್ನು ಮಾಡಲು ಇಚ್ಛಿಸುತ್ತೇನೆ ಅಂತ ಹೇಳಿದ ಕೂಡಲೇ ಮಹಾರಾಜನ ಕುತಂತ್ರವನ್ನು ಆ ಮಂತ್ರಿ ತಿಳಿಯಲಿಲ್ಲ. ಸರಿ, ಹಾಗೆ ಆಗಲಿ, ಹಾಂ ಬುಲಾವ್ ಅಂದು ಹೇಳುತ್ತಾನೆ. ರಾಘವೇಂದ್ರ ಸ್ವಾಮಿಗಳು ಅವರ ಶಿಷ್ಯ ವೃಂದದೊಂದಿಗೆ ಬಂದು ಆಸ್ಥಾನದಲ್ಲಿರುವ ಪೀಠೋದ ಪೀಠೋಪಕರಣಗಳಲ್ಲಿ ಕುಳಿತುಕೊಳ್ಳುತ್ತಾರೆ. ಕುಳಿತುಕೊಂಡ ಕೂಡಲೇ ಎಲ್ಲ ವಟುಗಳಿಗೂ ವಿಶೇಷವಾಗಿ ಬೇಜಾರಾಗುತ್ತದೆ. ಏನು ಹೇಳಿ ಕೇಳಿ ರಾಯರು ಇಲ್ಲಿ ಬಂದು ಮುಸ್ಲಿಂ ದೊರೆಯ ಅರಮನೆಗೆ ಬಂದಿದ್ದಾರಲ್ಲ, ಕುಳಿತುಕೊಂಡಿದ್ದಾರಲ್ಲ ಅಂತ. ಆಗ ಸ್ವ ಸ್ವಲ್ಪ ಹೊತ್ತಿನ ಬಳಿಕ ಈ ದಿವಾನ ಯಾರು, ಈ ಮಂತ್ರಿಯಾಗಿರುವಂಥ ವ್ಯಕ್ತಿ ಹಣ್ಣು ಹಂಪಲುಗಳು ಹಾಲುಗಳು ಎಲ್ಲವನ್ನು ತಂದು ಎಲ್ಲ ದಿ ರಾಯರ ಮುಂದೆ ಇಟ್ಟು ತಾವು ಸ್ವೀಕರಿಸಬೇಕು ಎಂದು ಹೇಳಲು ಎಲ್ಲ ಬಟ್ಟೆಯನ್ನು ಮುಚ್ಚಿ ತಂದಿಡುತ್ತಾರೆ. ಆದರೆ ಕುತಂತ್ರಿಯಾದ ಮುಸ್ಲಿಂ ದೊರೆಯು ಅವನಿಗೆ ತೊಂದರೆ ಕೊಡಬೇಕು ಎನ್ನುವ ಉದ್ದೇಶ, ನಮ್ಮ ದೇಶವನ್ನು ಬಂದು ನಮ್ಮನ್ನೇ ಆಳಿ ನಮಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ, ಅವನು ಅದರಲ್ಲಿ ಮಾಂಸ ಮತ್ತು ರಾಯರು ತಿನ್ನಲಾಗದ, ಊಹಿಸಲಾರದ, ನೋಡಲಾಗದಂಥ ಮಾಂಸ ಪದಾರ್ಥಗಳನ್ನು ಆ ಹರಿವಾಣಗಳಲ್ಲಿ ತುಂಬಿರುತ್ತಾನೆ. ಆಗ ರಾಯರಿಗೆ ತಿಳುವಳಿಕೆಯಾಗುತ್ತದೆ.
ಬಟ್ಟೆಯನ್ನು ತೆಗೆದ ಕೂಡಲೇ, ವಸ್ತ್ರವನ್ನು ತೆಗೆದ ಕೂಡಲೇ ಕಂಡದ್ದು ಶಿಷ್ಯವೃಂದೆಲ್ಲ ನಾರಾಯಣ ನಾರಾಯಣ ರಾಮ ರಾಮ ಅಂತ ಬೇಸರಿಸಿಕೊಂಡು ಹಿಂದೆ ಹೋಗುತ್ತಾರೆ. ಆದರೆ ರಾಯರು ಕಮಂಡಲುನಲ್ಲಿರುವ ತೀರ್ಥ ಪ್ರಸ ತೀರ್ಥವನ್ನು ತಗೊಂಡು ಪ್ರೋಕ್ಷಣೆ ಮಾಡಿದ ಕೂಡಲೇ ಆ ತಟ್ಟೆಯಲ್ಲಿರುವ ಎಲ್ಲ ಪದಾರ್ಥಗಳು ಹಣ್ಣುಗಳಾಗುತ್ತದೆ ಮತ್ತು ಹೂವಿನ ಹಾರ ಬಂದು ರಾಯರ ಕತ್ತಿಗೆ ಬೀಳುತ್ತದೆ. ಇದನ್ನು ಕಂಡ ಮುಸ್ಲಿಂ ಮಹಾರಾಜ, ಗುರುಗಳೇ, ನಾನು ನಿಮ್ಮನ್ನು ಪರೀಕ್ಷೆ ಮಾಡಿದೆ, ನನ್ನನ್ನು ಕ್ಷಮಿಸಿ, ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಮಾಡಿಕೊಳ್ಳಿ, ನನ್ನ ಕಡೆಯಿಂದ ನಿಮಗೆ ಏನು ಸಹಾಯ ಬೇಕಾದರೂ ಅಂತ ಕೇಳುವಾಗ ಆಗ ರಾಘವೇಂದ್ರ ಸ್ವಾಮಿಗಳು, ನಾನು ಇದು ಮಂಚಾಲೆ, ಇದು ಮಂತ್ರಾಲಯ, ಈ ಜಾಗದಲ್ಲಿ ನಾನು ನೆಲೆಸಬೇಕು ಅಂದುಕೊಂಡಿದ್ದೇನೆ, ಹಾಗಾಗಿ ನನಗೆ ಕೆಲವು ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಗುಡಿಯನ್ನು ಕಟ್ಟಲು ನೀನು ಸಹಾಯ ಮಾಡು ಎಂದು ಹೇಳುತ್ತಾರೆ. ಇದು ವಿಶೇಷವಾಗಿ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮಿಗಳಿರುವಂತಹ ಮಂತ್ರಾಲಯದ ಜಾಗದ ಒಂದು ಸಣ್ಣ ಕತೆ. ನಂತರ ಇದೇ ಸ್ಥಳದಲ್ಲಿ ಎಲ್ಲ ಕಡೆ ಬೆಟ್ಟ ಗುಡ್ಡಗಳನ್ನು ಹುಡುಕುತ್ತಿರುತ್ತಾರೆ. ಎಲ್ಲ ಕಡೆ ಬೆಟ್ಟ ಗುಡ್ಡಗಳನ್ನು ಹುಡುಕುತ್ತಿರುವಾಗ ರಾಯರು ಬಂದು ಒಂದು ಮುಖ್ಯವಾಗಿರುವಂತಹ ಒಂದು ಸಣ್ಣ ಗುಡ್ಡದ ಮೇಲೆ ಮುಟ್ಟಿ, ಈ ಗುಡ್ಡದಿಂದ ನೀವು ನನಗೆ ಬೃಂದಾವನ ಕಟ್ಟಬೇಕು ಅಂತ ಹೇಳುತ್ತಾರೆ. ರಾಯರು ಬೃಂದಾವನ ಕಟ್ಟಲು ಹೇಳಲು, ಏನಿದು ಸಣ್ಣ ಗುಡ್ಡೆಯನ್ನು ಕೇಳುತ್ತಿರುತ್ತಾರಲ್ಲ ಅಂತ ಕೇಳಿದಾಗ, ಪೂರ್ವದಲ್ಲಿ ಶ್ರೀರಾಮಚಂದ್ರ ಪ್ರಭುವು ಯುದ್ಧ ಮಾಡಿ ದಣಿವಾದಾಗ ಕುಳಿತಿರುವಂತಹ ಸಣ್ಣ ಗುಡ್ಡ, ಆ ಗುಡ್ಡವನ್ನು ತೆಗೆದು ತಮಗೆ ಬೃಂದಾವನವನ್ನು ಮಾಡಬೇಕು ಎಂದು ರಾಯರ ಆಸೆಯನ್ನು ಕಂಡು ಆ ಮಹಾಮಂತ್ರಿ ರಾಯರಿಗೆ ಮಂತ್ರಾಲಯವನ್ನು ಕಟ್ಟಿಸಿಕೊಡುತ್ತಾನೆ. ಹೀಗೆ ಒಮ್ಮೆ ನಡೆಯುತ್ತಿರುವಾಗ ಮಂತ್ರಾಲಯದಲ್ಲಿ ತ ತನ್ನ ಮ ತನ್ನ ಮಂತ್ರಾಲಯವನ್ನು ಕಟ್ಟುವುದಕ್ಕೆ ಮುಂಚೆ ಗುರುಗಳು ಆ ಜಾಗವನ್ನು ನೋಡುತ್ತಿದ್ದಾಗ ಪಾಳು ಬಿದ್ದ ಜಮೀನು, ಬಂಡೆ, ಕಲ್ಲು, ಗುಡ್ಡ, ಬೆಟ್ಟ ಎಲ್ಲ ಕಡು ಬೆಟ್ಟ, ಇಲ್ಲಿ ಯಾರೂ ವಾಸ ಮಾಡಲಾಗುವುದಿಲ್ಲ, ಪ್ರಾಣಿಗಳೆಲ್ಲ ಓಡಾಡುತ್ತಿದೆ, ಯಾಕೆ ಈ ಥರ ಸ್ಥಳವನ್ನು ಕೇಳಿದರೆಂದು ಮುಸ್ಲಿಂ ಮಹಾರಾಜನು ಬೇಸರಗೊಳ್ಳುತ್ತಾನೆ. ಬೇರೆ ಯಾವುದನ ಸ್ಥಳ ಬೇಕೇ ಎಂದರೆ ಇಲ್ಲ, ನನಗೆ ವಿಶೇಷವಾಗಿ ಇದೇ ಸ್ಥಳ ಬೇಕು ಎಂದು ರಾಯರು ಹೇಳುತ್ತಾರೆ. ರಾಯರು ಹೇಳಿದ ಕೂಡಲೇ, ಓ, ಈ ಸ್ಥಳವೇ ಇವನು ಕೇಳುತ್ತಾನೆ ಅಂತ ಹೇಳಿ ಆ ಸ್ಥಳದಲ್ಲಿ ಸರಿ ತಗೊಳ್ಳಿ ನಿಮಗೆ ಅಂತ ಜಮೀನನ್ನು ಬರೆದು ಕೊಡುತ್ತಾನೆ. ನಂತರ ಸ್ವಲ್ಪ ಮುಂದೆ ಹೋಗಿದ ಕೂಡಲೇ ವೃದ್ಧ ಹೆಂಗಸಿ ಒಬ್ಬರು, ಮುತ್ತೈದೆಯಾದ ಒಬ್ಬ ವೃದ್ಧ ಹೆಂಗಸು ಕುಳಿತುಕೊಂಡಿರುತ್ತಾಳೆ. ಅಲ್ಲ ರಾಘವೇಂದ್ರ, ನೀನು ಯಾರು ಅಂತ ಕೇಳುತ್ತಾಳೆ. ತಾಯಿ, ನೀನು ಏನಾಗಬೇಕು ತಾಯಿ ಅಂದರೆ, ನನಗೆ ಇರಲು ನೆಲೆಯಿಲ್ಲ, ನೀನು ನಮ್ಮೂರಿನಲ್ಲಿ ಬಂದು ನನ್ನ ಜಾಗವನ್ನು ತಗೊಂಡು ಮಂತ್ರಾಲಯವನ್ನು ಕಟ್ಟುತ್ತೀಯಾ ಅಂತ ಹೇಳುತ್ತಾಳೆ. ತಾಯಿಯ ಮಾತನ್ನು ಕೇಳಿ ಆಶ್ಚರ್ಯಚಕಿತರಾದ ವಟುವೃಂದವರು, ಶಿಷ್ಯವೃಂದ ಎಲ್ಲ ಆಶ್ಚರ್ಯಪಡುತ್ತದೆ. ಏ, ಇದು ಮಹಾರಾಜ ಬರೆದುಕೊಟ್ಟದ್ದು, ನಮ್ಮ ರಾಘವೇಂದ್ರ ಸ್ವಾಮಿಗಳಿಗೆ ಬರೆದುಕೊಟ್ಟಿದ್ದಾರೆ, ಇಲ್ಲಿ ನಾವು ಮಂತ್ರಾಲಯವನ್ನು ಕಟ್ಟುತ್ತೇವೆ ಅಂತ ಹೇಳುತ್ತಾರೆ. ಆಗ ನಗುತ್ತಾಳೆ ತಾಯಿ. ಆಗ ರಾಘವೇಂದ್ರ ಸ್ವಾಮಿಗಳು, ತಾಯಿ, ನಿನಗೆ ಇಲ್ಲದಿ ನಿನಗಿಲ್ಲದಿರುವ ನೆಲೆಯೇ, ನಿನಗೆ ನೆಲೆಯಾದ ಮೇಲೆಯೇ ನನ್ನ ನೆಲೆಯು, ನಿನ್ನ ನೆರಳಿನಲ್ಲೇ ಬದುಕುತ್ತೇನೆ ತಾಯಿ ಎಂದು ಹೇಳಿದಾಗ ಎಲ್ಲರೂ ಓಡಿಬಿಡುತ್ತಾರೆ. ಆದರೆ ರಾಯರು ಆಕೆಯ ಪಾದವನ್ನು ಸ್ಪರ್ಶ ಮಾಡಿ ಕರೆದುಕೊಂಡು ಹೋಗಿ ಒಂದು ಗುಡ್ಡದ ಬಳಿಗೆ ಬಳಿಗೆ ಕುಳ್ಳರಿಸುತ್ತಾರೆ. ಆಗ ತಿಳಿಯುತ್ತದೆ ಅದು ಬೇರೆ ಯಾರೂ ಅಲ್ಲ, ಶ್ರೀ ಮಂಚಾಲಮ್ಮ. ಮಂಚಾಲಮ್ಮನ ಸ್ಥಳ ಅದು. ಅದನ್ನೇ ರಾಘವೇಂದ್ರನು ಅಲ್ಲಿ ತಾವು ಮಂತ್ರಾಲಯಕ್ಕೆ ಹೋದಾಗ ಮೊದಲು ಮಂಚಾಲಮ್ಮನ ದರ್ಶನವನ್ನು ಮಾಡಿ ನಂತರ ಶ್ರೀರಾಯರ ದರ್ಶನವನ್ನು ಮಾಡಬೇಕು. ಮತ್ತು ಇಲ್ಲಿ ಹಿಂದೆ ವಿಶೇಷವಾಗಿರುವ ಬಹಳ ಪುರಾತನವಾದ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಇರುವಂತಹ ಒಂದು ಶಿವಲಿಂಗವಿದೆ. ಅದನ್ನು ವಿಶೇಷವಾಗಿ ದರ್ಶನ ಮಾಡಬೇಕು. ಮತ್ತು ರಾಯರು ಬಳಸುತ್ತಿರುವಂತಹ ಪಾದುಕೆಗಳು ಎಲ್ಲವನ್ನು ಒಂದು ಎಕ್ಸಿಬಿಷನ್ ರೂಪದಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೀವು ನೋಡಿ ಬರಬೇಕಾಗಿರುವ ಸ್ಥಳ ತುಂಗಭದ್ರಾ ನದಿಯಲ್ಲಿ ಮಿಂದು ರಾಯರ ಆಶೀರ್ವಾದವನ್ನು ಪಡೆದರೆ ತಮಗೆ ಎಲ್ಲರಿಗೂ ಸನ್ಮಂಗಳವನ್ನಾಗುತ್ತದೆ. ಓಂ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ದುರ್ವಾರ್ಧಿದ್ವಾಂತರ ವೈಷ್ಣವೇಂದ್ರಿಯವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೇ. ಯಾರು ಬಂದು ಕೇಳಿದರೂ ತಂದೆ ಬರುತ್ತಾನೋ ಇಲ್ಲ, ತಾಯಿ ಬರುತ್ತಾಳೋ ಇಲ್ಲ, ಕೂಗಿದರೆ ರಾಘವೇಂದ್ರ ಎಂದು ಖಂಡಿತ ರಾಘವೇಂದ್ರ ಸ್ವಾಮಿಗಳು ತಮಗೆ ಬಂದು ತಮ್ಮನ್ನು ಆಶೀರ್ವಾದ ಮಾಡುತ್ತಾರೆ. ಹೀಗೆ ಅಂತ ಹೇಳಿ ಈ ಸಣ್ಣ ಉಪಕಥೆಯನ್ನು ಮುಗಿಸುತ್ತೇನೆ.